ಭುವಿಯೊಣಗಿದೆ ಎನ್ನುವ ಕವನ ಶೀರ್ಷಿಕೆ. ಸಾಹಿತ್ಯ ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ. ಬಿಸಿಲಿನ ಬೇಗೆಗೆ ಭುವಿಯೊಣಗುತ್ತಿದೆ, ಪಶು ಪಕ್ಷಿಗಳಿಗೂ ನೀರಿಲ್ಲ. ಬಿಸಿಲಿನ ಬೇಗೆಗೆ ಭುವಿಯೊಣಗುತ್ತಿದೆ, ಪಶು ಪಕ್ಷಿಗಳಿಗೂ ನೀರಿಲ್ಲ. ಹಸುರಿನ ತರುಲತೆ ಎಲ್ಲವೂ ಬಾಡಿವೆ, ಕಸುಬನು ತುಂಬುವ ಪಸೆಯಿಲ್ಲ. ಬಿಸಿಲಿನ ಬೇಗೆಗೆ ಭುವಿಯೊಣಗುತ್ತಿದೆ, ಪಶು ಪಕ್ಷಿಗಳಿಗೂ ನೀರಿಲ್ಲ. ಬಿಸಿ ಬಿಸಿ ಗಾಳಿಗೆ ತನು ಮನ ದಣಿದಿದೆ, ಕಸಿವಿಸಿ ಎನಿಸಿದೆ ಮಳೆ ಬರದೆ. ವಸುದೆಗೆ ಬೆಂಕಿಯ ಸುರಿದನೆ ತಪನನು, ತುಸುವಾದರೂ ಕರುಣೆಯದಿರದೆ. ಮುಸುಕನು ಹಾಕುತ್ತಲಿಣುಕುವ ಜಲದವು ಉಸುರಿವೆಯೇನನು ಮರೆಯಾಗಿ. ಹಸುರನು ನಾಶವಗೈದಿಹ ಮನುಜಗೆ ಬೆಸಸಿದೆ ಪಾಠವ ಸರಿಯಾಗಿ. ಬಿಸಿಲಿನ ಬೇಗೆಗೆ ಭುವಿಯೊಣಗುತ್ತಿದೆ, ಪಶು ಪಕ್ಷಿಗಳಿಗೂ ನೀರಿಲ್ಲ. ಪರಿಸರ ಉಳಿಸುತ್ತ ಮಾಡಲೇಬೇಕಿದೆ ಧರಣಿಯ ಋಣ ಸಂದಾಯವನು. ವರುಣನನುತಿಸಲು ಕೃಪೆಯನು ತೋರುವ ಸುರಿಸುತ್ತ ವರ್ಷದ ಧಾರೆಯನು. ಬಸವಳಿದಿಹ ತಿರೆಯೊಡಲನು ರಕ್ಷಿಸೆ ಹಸುರಿನ ಹೊದಿಕೆಯ ದನಿವಾರ್ಯ. ವಸುಮತಿ ವದನದಿ ನಸು ನಗುವರಳಿಸೆ ಸಸಿಗಳ ನೆಡುವುದೇ ಘನ ಕಾರ್ಯ. ಬಿಸಿಲಿನ ಬೇಗೆಗೆ ಭುವಿಯೊಣಗುತ್ತಿದೆ, ಪಶು ಪಕ್ಷಿಗಳಿಗೂ ನೀರಿಲ್ಲ. ಹಸುರಿನ ತರುಲತೆ ಎಲ್ಲವೂ ಬಾಡಿವೆ, ಕಸುಬನು ತುಂಬುವ ಪಸೆಯಿಲ್ಲ. ಬಿಸಿಲಿನ ಬೇಗೆಗೆ ಭುವಿಯೊಣಗುತ್ತಿದೆ, ಪಶು ಪಕ್ಷಿಗಳಿಗೂ ನೀರಿಲ್ಲ. ಪಶು ಪಕ್ಷಿಗಳಿಗೂ ನೀರಿಲ್ಲ. ಪಶು ಪಕ್ಷಿಗಳಿಗೂ ನೀರಿಲ್ಲ.